Veena daily life ಚಾನಲ್ಗೆ ಸ್ವಾಗತ. ಬರ್ರಿ ಹಾವೇರಿಗೆ ಹೋಗೋಣ, ಹಾವನೂರು ದ್ಯಾಮವ್ವಗೆ ಹೋಗೋಣ. ಹಾಂ, ಇದು ನೋಡಿರಿ, ಇಲ್ಲಿ ಬಂದಿದ್ದೇವೆ ಈಗ. ಹಾಂ, ಇದು ಈ ಕಡೆ ಹಾವನೂರಿಗೆ ಹೋಗೋದು, ಈ ಕಡೆ ವಿಜಯನಗರಕ್ಕೆ ಹೋಗೋದು, ಈ ಕಡೆ ರಾಣೆಬೆನ್ನೂರಿಗೆ ಹೋಗೋದು, ಈ ಕಡೆ ಗುತ್ತಲ ಹೋಗೋದು. ಬಂದ್ವಿ ನೋಡ್ರಿ ಈಗ ಹಾವನೂರಿಗೆ. ಸರ್ಕಲ್ ಇದು, ಸರ್ಕಲ್ನಾಗ ಸ್ಟ್ಯಾಚು ಐತಿ. ಇಲ್ಲಿಂದ ಸೀದಾ ಹೋಗಿ ರೈಟ್ ಹೊಡೆದ್ರೆ ನೋಡ್ರಿ ರೌಂಡ್ ಪೂರ್ತಿ ಅದು. ಹಾಂ, ಸರ್ಕಲ್ನಿಂದ ಸ್ಟ್ರೇಟ್ ಹೋಗಿ ಬಂದೀವಿ, ದೇವಸ್ಥಾನಕ್ಕೆ ಬಂದ್ವಿ. ಗರ್ಭಗುಡಿ ನೋಡಿದೆ. ಹ್ಞೂ, ಇಲ್ಲಿ ಉತ್ಸವ ಮೂರ್ತಿ ಇಲ್ಲ, ಬರೀ ಪೆಟ್ಟಿಗೆ ಪೆಟ್ಟಿಗೆನೇ ನಾವು ದರ್ಶನ ಸಿಗೋದು ನಮಗೆ. ನೋಡ್ರಿ ಹೆಂಗಿದೆ ನೋಡ್ರಿ ದೇವಸ್ಥಾನ, ಪೂರ್ತಿ ರೌಂಡು ಕಲ್ಲಿಂದ ಪೂರ್ತಿ ಕಂಬ. ಇದು ಹೊರಗೆ ಚಾವಣಿ ಕುದುರಾಕ ಜನಕ್ಕೆ. ಹಂಗೆ ಮುಂದೆ ನೋಡಿ ದೊಡ್ಡದೊಂದು ವರಾಂಡ ಐತಿ ದೇವಸ್ಥಾನದ ಎದುರುಗಡೆ. ಹಾಂ, ಬರ್ರಿ ನಿಮ್ಗೆ ಅದನ್ನು ತೋರಿಸ್ತೀನಿ. ಒಂಥರ ದೊಡ್ಡದು ಆಟೋ ಮೈದಾನ ಇದ್ದಂಗೆ ಐತಿ ಅದು. ನೋಡಿ ಹೆಂಗೆ ದೇವಸ್ಥಾನ ಕಾಣ್ತಾ ಇದೆ. ಅದ್ರ ಮೇಲೆ ನಿಂತರೆ ಪೂರ್ತಿ ದೇವಸ್ಥಾನ ನೋಡ್ಬೋದು. ಹ್ಞೂ, ಇದು ಎರಡು ನಂದಿ ಮುಂದ್ಗಡೆ ದೇವಿ ಎದುರಿಗೆ ಇದಾವು. ಆಮೇಲೆ ಇಲ್ಲಿ ಬ್ಯಾಟಿನೂ ಮಾಡ್ತಾರೆ. ಇದು ತುಂಗಭದ್ರಾ ನದಿ ಕಾಣ್ತೈತೆ ನೋಡ್ರಿ ಇಲ್ಲಿ. ದಂಡಿ, ನದಿ ದಂಡಿಗೆ ಇದೆ ಇದು, ಸ್ವಲ್ಪ ದೂರ ಇದೆ. ಹ್ಞೂ, ಸರೌಂಡಿಂಗ್ ದೇವಸ್ಥಾನ. ಈಗ ಇಲ್ಲಿ ಇಳ್ತಾ ಇದ್ದೀನಲ್ಲ, ಹಾಂ ಇಲ್ಲಿ ನೋಡ್ರಿ. ಹಾಂ, ಇದು ಬ್ಯಾಟಿ ಬೀಳೋದು ಜಾಗ, ಇಲ್ಲೇ ಬ್ಯಾಟಿ ಬೀಳೋದು.
ಇಲ್ಲಿ ಕುಡಿ ನೀರಿನ ವ್ಯವಸ್ಥೆ ಇದೆ. ಅಲ್ಲಿ ಕ್ಯಾ ಒಳಗಡೆ ಸ್ವಲ್ಪ ಗುಡಾಣ ಇದ್ದಂಗಿದೆ. ಹಾಂ, ಆಮೇಲೆ ಭಕ್ತಾದಿಗಳು ಊಟ ಗೀಟ ಕಟ್ಕೊಂಡು ಬಂದಾಗ ಆರಾಮ್ ಕುಂತು ರೆಸ್ಟ್ ಮಾಡಿ ಊಟ ಮಾಡೋಕೆ, ರೆಸ್ಟ್ ತೊಗೊಳಕ್ಕೆ ವಿಶಾಲವಾದ ಛಾವಣಿ ಇದೆ. ಅಂದರೆ ಮ್ಯಾಲೆ ತಗಡಿಂದ ಹಾಕಿದ್ದಾರೆ. ಮಳೆ ಗಿಳಿ ಬಂದ್ರೂ ಏನಾಗಲ್ಲ ಚಾಟ್. ಆಮೇಲೆ ಗಾಳಿ ಬೆಳಕು ಫಸ್ಟ್ ಕ್ಲಾಸ್ ಇದೆ. ಆಮೇಲೆ ಇಲ್ಲಿ ಒಂದು ಐದು ದೇವಸ್ಥಾನ ಇದೆ ನೋಡ್ರಿ, ತೋರಿಸ್ತೇನೆ. ಹ್ಞೂ, ಇದು ಒಂದನೇದ್ದು, ಇದು ಎರಡನೇ ದೇವಸ್ಥಾನ ಶಿವಂದು. ಇದು ದೇವಸ್ಥಾನ ಒಂದು ಗಣಪತಿದು. ಹ್ಞೂ, ಇವು ಐದು ದೇವಸ್ಥಾನ ಲಾಕ್ ಆಗಿರ್ತದೆ, ಹೊರಗಿಂದ ದರ್ಶನ ಮಾಡ್ಬೋದು. ಭಾಳ ಕಡೆಯಿಂದ ಜನ ಬರ್ತಾರೆ. ಅಷ್ಟೂ ತಾಲೂಕಿಗೆ ಹತ್ತಿರ ಆಗುತ್ತಲ್ಲ ಇದು, ಎಲ್ಲ ತಾಲೂಕಿಂದನೂ ಬರ್ತಾರೆ. ಇದು ದೇವಸ್ಥಾನ ಹಿಂದ್ಗಡೆ ನೋಡಿ, ಭಕ್ತಾದಿಗಳು ಬಂದು ಕುಂತಿದ್ದಾರೆ ನೋಡ್ರಿ. ಆಮೇಲೆ ಇಲ್ಲಿ ಈ ದೇವಸ್ಥಾನದಾಗ ದೀಡ ನಮಸ್ಕಾರ ಹಾಕ್ತಾರಲ್ಲ, ಹಾಗಾಗಿ ಸ್ವಲ್ಪ ಜಾಗ ಇದು ಆಗಲಿ ಅಂತೇಳಿ ದೇವಸ್ಥಾನ ಪ್ರದಕ್ಷಿಣೆ ಹಾಕಕ್ಕೆ ಅನುಕೂಲ ಮಾಡಿದ್ದಾರೆ. ಎಲ್ಲ ಡಾಮ್ ಇದು ಸಿಮೆಂಟ್ ರಸ್ತೆ ಸಿಮೆಂಟ್ ಮಾಡಿದ್ದಾರೆ ಅಷ್ಟಕ್ಕೂ. ಅದು ಯಾವ ವೆಹಿಕಲ್ ಒಳಗೆ ಬರಲ್ಲ. ದೇವಸ್ಥಾನದ ಹಿಂದ್ಗಡೆ ತೋರಿಸ್ತೇನೆ ನೋಡಿರಿ ನಿಮಗೆ. ಹಾಂ, ವಿಶಾಲವಾದ ಒಂದು ಇದು ಐತಿ ಪಾರ್ಕಿಂಗ್, ಬೇಕಾದಷ್ಟು ಗಾಡಿ ನಿಲ್ಬೋದು ನೋಡಿ. ಪಾರ್ಕಿಂಗ್ ತೋರಿಸ್ತಾ ಇದ್ದೀನಿ ನಿಮ್ಗೆ. ಒಂದು ಸೈಡ್ ಟೂ ವೀಲರು, ಒಂದು ಸೈಡ್ ಫೋರ್ ವೀಲರು. ಸ್ವಲ್ಪ ಮುಂದಕ್ಕೆ ಹೋದ್ರೆ ಅಲ್ಲಿ ಪಕ್ಕದಲ್ಲಿ ಒಂದು ಮದುವೆ ಹಾಲ್ ಇದೆ. ಅಲ್ಲೆಲ್ಲ ಇಲ್ಲಿ ಕಾಣ್ತದೆ ನೋಡಿ ಕೆಂಪುದು, ಅಲ್ಲೆಲ್ಲ ಮದುವೆ ಹಾಲು. ಹ್ಞೂ, ಇದು ದೇವಸ್ಥಾನ ಹಿಂದಿನ ಭಾಗ.
ಎಲ್ಲಿ?
ಇಲ್ಲಿಗೆ ಬಂದು ಸಿಕ್ಕತ್ತದ ಹಾವನೂರಿಗೆ.
ಎಲ್ಲಿಂದ?
ಇದು ಕುಪ್ಟೂರಿಂದ
ಇಲ್ಲಿ ಒಬ್ಬ ಸ್ಥಳೀಯರು ಕುಂತಿದ್ರು,
ಕುಪ್ಟೂರಿಂದ
ಅವ್ರ ಬಗ್ಗೆ
ಹಾವನೂರಿಗೆ ಬಂದು ಸಿಕ್ಕೈತೆ.
ಹಾವನೂರಿಗೆ ಬಂದೈತಿ.
ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ.
ಹಾವನೂರಿಗೆ ಬರ್ಬೇಕಾತಲ್ಲ ಅಂತ ಹಂಗೆ ಬಂದಿಲ್ಲಪ್ಪ ಅದು.
ಹಾಂ,
ಸಣ್ಣ ಕೋರ್ ಹುಡುಗರು ಹುಡುಗ್ರ ಮೈಯ ಬಂದು ಪೂ ಪೂಜೆ ಹೇಳಿದ ಮ್ಯಾಗ ತಗೊಂಬಂದು ಪೂಜೆ ಮಾಡ್ಯಾರ ಮತ್ತೆ.
ಓ, ಆ ಇದ್ರ ಮ್ಯಾಗ ಬಂದೈತೆ ಅದು.
ಹಿಂಗಾಗೈತೆ ಅದು.
ಎಲ್ಲಿ? ನದ್ಯಾಗ
ಕುಪ್ಟೂರಿಂದ ಸೀದಾ ಸಂದಕ್ ತಗನ ಪೆಟ್ಟಿಗ್ಯಾಗನ ಬಂದತ್ತದ.
ನ ಪೆಟ್ಟಿಗ್ಯಾಗ ಬಂದು ಅದ ಪೆಟ್ಟಿಗೆನ ಅಲ್ಲಿ ಹೋಗಿ ಓ, ಅಲ್ಲಿ ಊರಿಂದ ಅಲ್ಲದ ದೇವರು.
ಇಲ್ಲಿ ಹಾವನೂರಾಗ ವಾಸಿ ಆಗೈತೆ. ಖುದ್ದು ಅದ ಊರ್ದಲ್ಲದು.
ಅದಕ್ಕೆ ಬ್ಯಾಟಿನೂ ಮಾಡ್ತಾರೆ.
ಕಾಯ್ ಬ್ಯಾಟ್ ಸಾಕನ ಮಟ್ಟ ಬೀಳ್ತಾವಪ್ಪ.
ಆಮೇಲೆ ಬ್ಯಾಟಿಗೆ ಒಂದು ಇದನ್ನು ಕಟ್ಟ್ಯಾರ, ಅದಕ್ಕೆ ಕಟ್ಟಿನೂ ಕಟ್ಟ್ಯಾರ.
ಹಾಂ, ಕಟ್ಟಿನ ಕಟ್ಟ್ಯಾರ.
ಹ್ಞೂ
ಆಮ್ಯಾಕ ಅಲ್ಲಿಂದ ಯಾವ ಏನ ಕೋಳಿ ಪಾಳೆ ಮಾಡೋದವು.
ಹಾಂ
ಇನ್ನು ಉಳ್ದ ಜನ ಏನೈತಲ್ಲ, ವರ್ಷಕ್ಕೆ ಒಂದ್ಸಲ ಇಡುಗುರಿನ ಕಡಿಬೇಕು ಆ ದೇವ್ರಿಗೆ.
ಹಾಂ ಕೋ ಆಡು, ಹೋತು,
ಹೋತು ಟಗರು, ಹೆಣ್ಗುರಿ ಹೆಣ್ಗುರಿ ಆಡು ಭಾಳ ಕೊಯ್ಯೋದಿಲ್ಲ ಆ ದೇವ್ರಿಗೆ.
ಕುರಿ, ಹೆಣ್ಣು ಕುರಿ. ಹೌದಾ?
ಹಾಂ, ಹೋತು,
ಕುರಿನ? ಓ, ಹೋತು, ಟಗರು.
ಟಗರು, ಹೆಣ್ಗುರಿ.
ಹ್ಞೂ ಹ್ಞೂ ಹ್ಞೂ
ಹಾಂ
ಹಾಂ ಹೋಗಿದ್ದೆ ನಾವು ಮೊನ್ನೆ ಹೋಗಿದ್ದೆ ಅಲ್ಲ, ಮೊನ್ನೆ ಸಲ ಹೋಗಿದ್ದೆ, ಹಂಗೆ ಬಂದೆ.
ಹಾಂ
ಇವತ್ತು ಟೈಮ್ ಇತ್ತಲ್ಲ, ಒಳಗೆ ಹೋಗಿ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ನಮಸ್ಕಾರ ಮಾಡೇ ಬರೋಣ ಅಂತ ತಿಳ್ಕೊಂಡು ನಮಸ್ಕಾರ ಮಾಡ್ಕೊಂಡೆ ಬಂದೆ ನಾ.
ಹಾಂ ಹಾಂ ನಡಿಪ. ಏ ಜಾತ್ರೆ ಮಾತ್ರ ಗಡ್ಮುಡ್ ಜಾತ್ರೆ ಕೂಡ್ತದಪ್ಪ.
ಹ್ಞೂ ಬರ್ಬೇಕಂಗಾರೆ ಜಾತ್ರೆಗೆ.
ಹ್ಞೂ ಅಲ್ಲ, ಒಂದೇ ಸಲ ಬಂದು ಬರೀ ಅವತ್ತು ಒಂದು ದಿನ ಮೆರವಣಿಗೆ ದಿನ ಬರೀ ಮದ್ದು ಮಷಿ ನೋಡಿ ಸಾಕು ಬರೀ ನೀನು.
ಹೌದಾ?
ಹಾಂ
ಮದ್ದು ಮಷೀನ್?
ಪಟಾಕ್ಷಿ
ಹ್ಞೂ ದಬಾಶಿ.
ಬ್ಯಾಳ ಬ್ಯಾಳ ತನಕ ನಮ್ಮ ಮೆರವಣಿಗೆ ಆಕೈತೆ ಅವತ್ತಕ್ಕಿದು. ಅವನವ್ರ ಅವನವ್ರ ಹೋಗಿ ಮತ್ತೆ ತಿರುಗಿ ಗಡಿ ಐತಿ ಊರು ಬಿಟ್ಟು ಎರಡು ಕಿಲೋಮೀಟ್ರ್ ದೂರ.
ಹಾಂ ಹ್ಞೂ ಹ್ಞೂ
ಆ ಗಡಿಗೆ ಹೋಗಿ ಬಂದು ಮತ್ತೆ ಇಲ್ಲಿ ಕೂತ್ಕೊಂಡು ಪೂಜೆ ಮಾಡ್ಕೊಂಡು ಅವತ್ತು ಮಂಗಳವಾರ ರಾತ್ರಿ ಕುರಿ ಕೋಳಿ ಕೂಡ ಬೀಳ್ತಾವೆ. ಮತ್ತೆ ತಿರುಗಿ ಬುಧವಾರ ಒಂದಿನ ಉಳಿತಾಳ.
ಹ್ಞೂ
ಬೇಸ್ತ್ಯಾರ ಬೆಳಗ್ಗೆ ಮತ್ತೆ ತಿರುಗಿ ಮತ್ತೆ ಗಡಿ ಕಂಡು ಮತ್ತೆ ಹೊಳ್ಳಿ ಬಂದು ಮತ್ತೆ ಪೆಟ್ಟಿಗೆ ಹಾಕಿ ಪೆಟ್ಟಿಗೆ ಮತ್ತೆ.
ಬೆಳಗ್ಗಿನ ಅಬ್ಬಬ್ಬ.
ಹ್ಞೂ ಅಂಥ ದೇವ್ರು ಐತಪ್ಪ ಅದು. ಒಂದೊಂದು ದೇವರು.
ಹ್ಞೂ ಇಲ್ಲೆಲ್ಲ ಜಾಸ್ತಿ ಕಬ್ಬು ಬೆಳೀತಾರೆ. ಮೇನ್ ಇದು ಕಬ್ಬಿಂದ ಇದು ಹೊಲ. ಸರಿ ಫ್ರೆಂಡ್ಸ್, ಆಯಿತು. ನೀವು ಒಂದ್ಸಲ ಬಂದು ದೇವಿ ದರ್ಶನ ತಗೊಂಡು.